ಎಲ್ರಿಗೂ ನಮಸ್ಕಾರ. ಆ, ಈಗ ನಾವು ಕಾರಟಗಿ ತಾಲೂಕಿನ ಏನು ಬೇವನಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಉದ್ಯೋಗ ಖಾತ್ರಿಗೆ ಹೋಗಿ ಆ, ಜನವರಿ ಹದಿನೆಂಟು ಹದಿನೆಂಟರಂದು ಆ, ಏನು ಅಪಘಾತ ಸಂಭವಿಸಿ ಆ, ಏನು ಶಾಮೀದ್ ಸಾಬ್ ಮತ್ತು ಹುಸೇನ್ ಸಾಬ್ ಎನ್ನುವರು ತೀವ್ರ ಒಂದು ಗಾಯಾಳುಗಳಾಗಿ ಒಬ್ಬರು ಕಾಲು ಮುರ್ಕೊಂಡು ಮತ್ತು ಒಬ್ಬರು ಕೈಯನ್ನು ಮುರ್ಕೊಂಡು ಏನು ಮನೆಯಲ್ಲಿ ಬಿದ್ದಿದ್ದಾರೆ. ಪಾಪ ಅವರ ಸ್ಥಿತಿ ನಿಜವಾಗಿ ಶೋಚನೀಯ. ಆ, ಅಧಿಕಾರಿಗಳು ಏನು ಮಾಡಬೇಕಾಗಿದೆ ಅಂದರೆ, ಇವತ್ತು ಉದ್ಯೋಗ ಖಾತ್ರಿಯನ್ನು ಆ ಪಂಚಾಯತ್ ವ್ಯಾಪ್ತಿಯಲ್ಲೇ ನೀಡಬೇಕನ್ನೋದು ಒಂದು ಸರ್ಕಾರದ ಮಾರ್ಗಸೂಚಿ ಇದ್ದರೂ ಕೂಡ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಅಧಿಕಾರಿಗಳು ಹ್ಮ್, ವಿಶೇಷವಾಗಿ ಆ, ನಮ್ಮ ಕಾರಟಗಿ ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಆ, ಜೀರಾಳ ಮತ್ತು ಆ, ಕರಡೋಣಿ, ನವಲಿ ಹೀಗೆ ಬೇರೆ ಬೇರೆ ಕಡೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಆ ಉದ್ಯೋಗ ಖಾತ್ರಿ ಕೆಲಸವನ್ನು ನೀಡ್ತಾ ಇದ್ದಾರೆ. ಯ- ಈ ರೀತಿಯಾಗಿ ಉದ್ಯೋಗ ಖಾತ್ರಿ ಕೆಲಸಕ್ಕೆ ಹೋಗಿ ಬರುವಂಥ ಸಂದರ್ಭದಲ್ಲಿ ಮತ್ತು ಉದ್ಯೋಗ ಖಾತ್ರಿ ಸ್ಥಳದಲ್ಲಿ ಏನಾದರೂ ಅವಘಡಗಳಾದರೆ ಅದು ಯಾ ಅದಕ್ಕೆ ಯಾರು ಜವಾಬ್ದಾರಿ ಅನ್ನುವಂಥ ಪ್ರಶ್ನೆ ಆಗಿದೆ. ಈಗಾಗಲೇ ಕಾರಟಗಿ ತಾಲೂಕಿನಾದ್ಯಂತ ಮ್, ಇಂಥ ಅವಘಡಗಳು ಸಾಕಷ್ಟು ನಡೆದಿವೆ. ಹಲವು ಹಲವಾರು ಜನರು ಇದರಲ್ಲಿ ಸಾವನ್ನು ಕೂಡ ಅಪ್ಪಿದ್ದಾರೆ. ಇನ್ನು ಹಲವಾರು ಅ, ಜನ ಗಾಯಾಳುಗಳಾಗಿ ಜೀವನ ಪೂರ್ತಿ ಅವರು ಅಂಗವಿಕಲರಾಗಿ ಬೀಳುವಂಥ ಪರಿಸ್ಥಿತಿ ಎದುರಾಗಿದೆ. ಆ, ಜಿಲ್ಲಾಡಳಿತ ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಕ- ಕೈಗೊಳ್ಳಬೇಕಾಗಿದೆ. ಆ, ದೂರದಲ್ಲಿ ಉದ್ಯೋಗ ಖಾತ್ರಿ ನೀಡದಂತೆ ನೀ- ನೀಡದಂತೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಆ ಒಂದು ಕೆಲಸವನ್ನು ನೀಡೋ ಒಂದು ಆ, ಕಾರ್ಯ ಕೈಗೊಳ್ಳಬೇಕು. ಈಗ ಏನಾಗಿದೆ ಅಂದರೆ, ಬೇವನಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಬೇವನಾಳ ಗ್ರಾಮದ ಹುಸೇನ್ ಸಾಬ್ ಮತ್ತು ಶ್ಯಾಮೀದ್ ಸಾಬ್ ಅವರು ಜನವರಿ ಹದಿನೆಂಟರಂದು ಆ, ಜೀರಾಳ
ನವಲಿನ
ನವಲಿಯ ಕಾಟಾಪುರ ಕೆರೆಗೆ ಅವರು ಉದ್ಯೋಗ ಖಾತ್ರಿಗೆ ಹೋಗುವಂಥ ಸಂದರ್ಭದಲ್ಲಿ ಅವರು ಅಪಘಾತಕ್ಕೆ ಒಳಗಾಗ್ತಾರೆ. ಒಬ್ಬರಿಗೆ ಮ್, ಕಾಲು ಮುರ್ಕೊಂಡು ಮತ್ತೊಬ್ಬರು ಕೈ ಮುರ್ಕೊಂಡು ಅವರು ತೀವ್ರ ಒಂದು ಸಂಕಷ್ಟದಲ್ಲಿದ್ದಾರೆ. ಆದರೆ ಅಧಿಕಾರಿಗಳು ಇನ್ನುವರೆಗೆ ಇವರನ್ನು ಭೇಟಿ ಮಾಡೋದಾಗಲಿ ಅಥವಾ ಇವರಿಗೆ ಯಾವುದಾರೊಂದು ಪರಿಹಾರ ನೀಡೋದಾಗಲಿ ಮಾಡಿಲ್ಲ. ಆ, ಈ ಬಗ್ಗೆ ನಾವು ಈಗ ಆ, ಸ್- ಈಗ ಗಾಯಾಳುಗಳಾದಂಥ ಅವರನ್ನು ನಾವು ನೇರವಾಗಿ ಮಾತಾಡಿಸೋಣ. ಸರ್ ಹೇಳ್ರಿ, ಏನೇನಾಯಿತು? ಉದ್ಯೋಗ ಖಾತ್ರಿಗೆ ಹೋಗ್ತಾ ಇದ್ದೀರಾ?
ಉದ್ಯೋಗ ಖಾತ್ರಿಗೆ ಹೊಂಟಿದ್ವಿ ರೀ.
ಹ್ಞೂ.
ಹೋಗಕ್ಕೆ ಟ್ರ್ಯಾಕ್ಟ್ರಿ ಅಡ್ಡ ಬಂದು ಆಕ್ಸಿಡೆಂಟ್ ಆಯ್ತು ರೀ.
ಹ್ಞೂ.
ಆಕ್ಸಿಡೆಂಟ್ ಆಗಿ ನಮ್ಮದು ಕಾಲು ಮುರಿದೈತೆ ಸರ್.
ಹ್ಞೂ.
ಆಮೇಲೆ ಇಲ್ಲಿ ಇದು ಎಲುಬು ಸ್ವಲ್ಪ ಕ್ರಾಸ್ ಆಗ್ಯಾವ.
ಹ್ಞೂ.
ಇದೆಲ್ಲ ಆಗಿ ತೋರ್ಸ್ಕೊಂಡು ಬರೋಕೆ ಮಾಡೋಕೆ ಒಂದು ವಾರಂಗಟ್ಲೆ ಆತು. ಮತ್ತೆ ತಿಂಗ್ಳಾನ್ಗಟ್ಲೆ ಅಡ್ಡಾಡು ಅಂತ ಹೇಳ್ಯಾರ.
ಹ್ಞೂ.
ಅಡ್ಡಾಡಕತ್ತೀವಿ ಸರ್. ತೋರ್ಸ್ಕೊಂಬರ್ಬೇಕು, ಅಡ್ಡಾಡ್ತೀವಿ.
ಹ್ಞೂ.
ನಮಗೆ ಬಂದು ಯಾರು ಇನ್ನು ಏನಪ್ಪ ಅಂತಂದ್ರೆ ಏನು ಯಾರು ಬಂದು ಮಾತಾಡಿಲ್ಲ, ಏನೂ ಕೇಳಿಲ್ಲ.
ಅಧಿಕಾರಿಗಳು ಯಾರು ನಿಮ್ಮ ಹತ್ತಿರ ಬಂದಿಲ್ಲ? ಹ್ಞೂ
ಆನಪ್ಪ ಅಂತ ಮಾತಾಡ್ಸಿಲ್ಲ ರೀ ಎಮ್ ಎಲ್ ಎ ಹಂಗಾರೆ ಏನಂತ ಕೇಳಿಲ್ಲ.
ಹ್ಞೂ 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 ಈಗ ಉದ್ಯೋಗ ಖಾತ್ರಿಗೆ ನೀವು ಎಷ್ಟನೇ ದಿನ ಹೋಗಿರೋದು ಅಲ್ಲಿಗೆ?
ಎರಡನೇ ದಿನ.
ಎರಡನೇ ದಿವಸ ರೀ, ಫಸ್ಟ್ನೇ ದಿವಸ ಹೋಗಿ ಬಂದ್ವಿ ಶನಿವಾರ ದಿವಸ.
ಹ್ಞೂ
ಐತವಾರ ಅಮಾವಾಸ್ಯೆ ದಿವಸ ಎರಡನೇ ಹೋಗೋ ದಿವಸ ಎರಡನೇ ದಿವಸ ಈ ಅಪಘಾತ ಆಗೈತೆ ನೋಡಿರಿ.
ಹ್ಞೂ ಅಪಘಾತ ಆಗಿದೆ.
ಹ್ಞೂ
ಏನಾಗಿದೆ ನಿಮಗೆ ಇವಾಗ? ಕಾಲು ಮುರಿದಿದೆ?
ಇದು ಕಾಲು ಕಟ್ಟಿಗೆ ಮುರಿದಂಗೆ ಮುರ್ಬಿಡತ್ರಿ, ದೊಡ್ಡ ಆಪ್ರೇಷನ್ ಆಗೈತೆ ಇದು.
ಓಕೆ. ಹ್ಞೂ
ಆಮೇಲೆ ಇಲ್ಲಿ ಎದೆ ಎರಡು ಎಲುಬು ಕ್ರಾಸ್ ಆಗ್ಯಾವ, ಇಲ್ಲಿ ಪಕ್ಕದಾಗ ಒಂದು ಪಕ್ಕಕ್ಕೆ ಒಂದು ಎಲುಬು ಒಂಬತ್ತನೇ ಎಲುಬು ಕ್ರಾಸ್ ಆಗೈತೆ.
ಹ್ಞೂ ಹ್ಞೂ
ಬೇಕಾದ್ರೆ ಸುಳ್ಳು ಅಂದ್ರೆ ರಿಪೋರ್ಟ್ ಇದಾವೆ, ರಿಪೋರ್ಟ್ ನೋಡ್ರಿ ಸರ್. ಅದಕ್ಕೇನಿಲ್ಲ.
ಓಕೆ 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 ಹ್ಞೂ ಈಗ ಮತ್ತೆ ಟೋಟ್ಲ್ ಎಷ್ಟು ಖರ್ಚಾಯ್ತು ಇಲ್ಲಿಗೆ ಅದು ನಿಮಗೆ?
ಇಲ್ಲಿಗೆ ಎರಡು ಲಕ್ಷ ಆಗೈತೆ ರೀ.
ಎರಡು ಲಕ್ಷ ಖರ್ಚಾಗೈತಿ.
ಎರಡು ಲಕ್ಷ ಐತೆ, ಇನ್ನೂ ಜಾಸ್ತಿ ಹಂಗೆ ಆಗೈತೆ ರೀ.
ಹ್ಞೂ
ಇನ್ನೂ ಐತೆ ಖರ್ಚು, ಇನ್ನೂ ಅಡ್ಡಾಡ್ಬೇಕು.
ಹಾಂ ಹಾಂ ಹ್ಞೂ
ಐದನೇ ತಾರೀಕಿಗೆ ಬಾ ಅಂತ ಹೇಳ್ಯಾರ. ಮತ್ತು ಅದಾದಮೇಲೆ ಮತ್ತೆ ಇನ್ನು ಎಷ್ಟು ಸಲ ಬಾ ಅಂತಾರೆ. ಇನ್ನು ಹೋದಾಗ ಒಂದು ಸಲ ಏಳು ಎಂಟು ಸಾವಿರ ರೂಪಾಯಿ ಬೇಕು ರೀ.
ಹ್ಞೂ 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 ಹ್ಞೂ
ಕಾರ್ ತಗೊಂಡು ಹೋಗ್ಬೇಕು, ಬಸ್ಸಿಗೆ ಹೋಗಕ್ಕೆ ಬರೋಂಗಿಲ್ಲ. ಕಾರ್ ತಗೊಂಡು ಹೋಗ್ಬೇಕು, ಕಾರ್ನಾಗ ಹೋಗಿ ಬರ್ಬೇಕು.
ಹ್ಞೂ
ಮತ್ತು ಗುಳಿಗೆ ಅವು ಎಲ್ಲ ಬರೆದ್ರೆ ಮತ್ತು ಒಂದೊಂದು ತಿಂಗಳು ನಾಲ್ಕೈದು ಸಾವಿರ ರೂಪಾಯಿ ಗುಳಿಗೆ ಆಗ್ತಾವೆ ರೀ.
ಹಾಂ
ಇಷ್ಟೆಲ್ಲ ಇದು ನೋಡ್ರಿ, ನಾವು ದುಡ್ಕೊಂಡ್ ತಿನ್ನೋರು, ನಮಗೆ ಏನು ಹೊಲ ಇಲ್ಲ, ಏನು ಇಲ್ಲ. ಇಷ್ಟೈತೆ ನೋಡಿರಿ ಸರ್ ನಮ್ಮದು.
ಹ್ಞೂ ಈ ಬಗ್ಗೆ ಪಿ ಡಿ ಒ ಸಾಹೇಬರಿಗೆ ನೀವೇನಾದರೂ ಮಾತಾಡಿದಿರಾ?
ನಾವೆಲ್ಲರೂ ನಾವು ಮುರ್ಕೊಂಡು ಬಿದ್ದು ಮನೆ ಬಿದ್ದೀವಲ್ರಿ. ನಮ್ಮ ಹುಡ್ರನ್ನ
ನಿಮ್ಮವ್ರು ಯಾರಾದರೂ ಮಾತಾಡಿದ್ರಾ?
ಹಾಂ ಸರ್, ನಾವು ಹೋಗಿದ್ವಿ ಪಿ ಡಿ ಎಸ್ ಸಾಬ್ರ ಹತ್ರ.
ನಮ್ಮ ಹುಡ್ರು ಹೋಗಿದ್ರು, ನಮ್ಮ ಹುಡ್ರು ಹೋಗಿದ್ರು ಅಂತ ಹೋಗಿ
ಹ್ಞೂ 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 ಹೋಗಿದ್ರು.
ಅಲ್ಲಿ ಹೋಗಿದ್ವಿ ಸರ್, ಪಿ ಡಿ ಎಸ್ ಸಾಬ್ರ ಹತ್ರ ಹೋಗಿದ್ವಿ.
ಹ್ಞೂ ಹ್ಞೂ ಆ ಡೋ ಆ ಡೋರ್ ಹಾಕಿರೋದು.
ಅವ್ರು ನಮ್ಮ ಅಧ್ಯಕ್ಷರಿಲ್ಲಪ್ಪ, ಆದ್ಮೇಲೆ ಬಂದಮೇಲೆ ಅಧ್ಯಕ್ಷರಿಲ್ಲಪ್ಪ, ಅವ್ರು ಬಂದಮೇಲೆ ಅದಿನ ಮಾಡ್ಕೊಂಡ್ರೆ ಅವ್ರು ಇನ್ನೂವರೆಗೆ ಆದ್ರೆ ಮತ್ತೆ ಬಂದೇ ಇಲ್ಲ ಸರ್ ಅವರು.
ಹ್ಞೂ ಓಕೆ ಓಕೆ
ಈಗ ಸುಮಾರು ಈಗ ಒಂದು ಇಪ್ಪತ್ತೈದು ದಿನ ಆಯ್ತು ಸರ್. ಇನ್ನೂವರೆಗೆ ಆದ್ರೆ ಅದ್ರ ಬಗ್ಗೆ ಯಾವುದೇ ಕ್ರಮ ತಗೊಂಡಿಲ್ಲ ಸರ್ ಅವರು.
ಓಕೆ. ನಿಮ್ಮ ಹೆಸ್ರೇನು ರೀ?
ಹುಸೇನ್ ಸಾಬ್.
ಹುಸೇನ್ ಸಾಬ್.
ಹುಸೇನ್ ಸಾಬ್.
ಹ್ಞೂ ಏನು ಹೆಂಗಾಯ್ತು ಅವತ್ತು ಅದು ಆಕ್ಸಿಡೆಂಟ್ ಆಯ್ತು ಆರ ಆಯಿತು?
ಅದೇ ಆಕ್ಸಿಡೆಂಟ್ ರೀ, ನಾವು ಗಾಡಿ ತೊಗೊಂಡು ಹೊಂಟಿದ್ವಿ ರೀ ನವಲಿಗೆ.
ಎಲ್ಲಿಗೆ ಹೋಗ್ತಾ ಇದ್ರಿ? ನವಲಿಗೆ. ಯಾಕೆ?
ಹುಡುಗರ ಕೆಲ್ಸಕ್ಕೆ
ನವಲಿಗೆ ಕೂಲಿಕಾರ ಕೆಲ್ಸಕ್ಕೆ ಹೊಂಟಿದ್ವಿ ರೀ.
ಹ್ಞೂ
ಅಕಸ್ಮಾತ್ ಅದು ಗಾಡಿ ಸ್ವಲ್ಪ ಅಡ್ಡ ಬಂದ್ಬಿಡ್ತು ಸರ್, ಹಂಗೆ ಹೊಡೆದ್ಬಿಟ್ಟು
ಅಡ್ಡ ಬಂದ್ಬಿಡ್ತಾರೆ.
ಓಕೆ ಓಕೆ.
ಅದು ಹೊಡೆದು ಇದಾಯ್ತು ಬಿಡ್ಕೊಂಡು ಬಂದು ಇದಾಯ್ತು.
ಕಟ್ಟು
ಈಗ ನಿಮ್ಮ ಕಾಯಿಗೆ ಏನಾಗಿದೆ ಮೇನ್ ಕೈಗೆ?
ಕೈಗೆ ಇಲ್ಲಿ ಮುರಿದೈತೆ ರೀ ಅದು ಅಷ್ಟು.
ಇಂಥದ್ದು ಮರೋದು
ಅಂತಲ್ಲಿ ಮಣಿಕಟ್ಟು ಮುರಿದೈತಿ.
ಇಂಥದ್ದು ಮರೋದು ಅದು ಆಪ್ರೇಷನ್ ಮಾಡ್ಯಾರ, ಕ್ಲಿಪ್ ಹಾಕ್ಯಾರ.
ಹ್ಞೂ ಹ್ಞೂ
ಅದು ಹಾಕಿ ಎಲ್ಲ ಇದು ಮಾಡ್ಯಾರ.
ಹಾಂ ಹಾಂ ಓಕೆ.
ಅದು ಸ್ವಲ್ಪ ಇದಾಯ್ತು.
ಬಂದ್ ಕರ.
ಈಗ ಟೋಟ್ಲು ಎಷ್ಟು ಖರ್ಚಾಯ್ತು ನಿಮ್ಮದು?
ಯಾವ್ದು?
ನಿಮ್ಮದು ಹ್ಞೂ ನಲವತ್ತೆರಡು ಸಾವಿರ.
ನಮ್ದು ರೀ ನಲ್ವತ್ತೆರಡು ಸಾವಿರ ರೂಪಾಯಿ.
ಇನ್ನು ಹೋಗ್ತಾ ಇದ್ದೀರಾ ಹಾಸ್ಪಿಟ್ಲಿಗೆ?
ಇನ್ನೂ ಹೊಂಟಿಲ್ಲ ರೀ. ಮೊನ್ನೆ ಒಂದು ನಾಲ್ಕು ಸಾವಿರ ಖರ್ಚಾಯ್ತು.
ಹ್ಞೂ ಹ್ಞೂ ಹ್ಞೂ
ನಲ್ವತ್ತಾರು ಸಾವಿರ ರೂಪಾಯಿ.
ಟೋಟಲ್ ನಲ್ವತ್ತು ಸಾವಿರ ನಲ್ವತ್ತಾರು ಸಾವಿರ ಆಗೈತಿ.
ನಲ್ವತ್ತಾರು ಸಾವಿರ.
ಓಕೆ. ಈಗ ಮನೆಯಲ್ಲಿ ನೀವೇ ಅದಕ್ಕೆ ಆಧಾರ ಎಲ್ಲ, ದುಡಿಯೋರೆಲ್ಲ.
ಹ್ಞೂ ನಾವು
ಹ್ಞೂ ಈಗ ಮುಂದೆ ಏನು ಆಗ್ಬೇಕಂತೀರಿ ನೀವು?
ಸರ್?
ಅಂದರೆ ಮತ್ತು ನೀವೇ ಏನು ಪರಿಹಾರ ಪರಿಹಾರ ಮಾಡಿದ್ರೆ ಎಲ್ಲ ಸಹಾಯ ಹೋಗಿ ಬಂದೀನಿ ರೀ, ಎರಡು ಸಲ ಹೋಗಿ ಬಂದೀನಿ ರೀ.
ಪಂಚಾಯತಿ ಕಡೆಯಿಂದ ಏನಾರ ಸಹಾಯ ಕೇಳ್ತೀರಾ ಏನಿಲ್ಲ ಅಂತ? ಹ್ಞೂ
ಹೋಗಿ ಬಂದ್ರೆ ಅವ್ರು ಏನಂದ್ರು, ಅಮ್ಮಂದು ಇದ್ರದ್ದು ನೋಡೋಣಪ್ಪ, ನಾಳೆ ನಾಡ್ದು ನೋಡೋಣಪ್ಪ ಅಂತ ಹೇಳಿದ್ರು.
ಹ್ಞೂ
ಈಗ ಎಂಟು ದಿನ ಬಿಟ್ಟು ಬಾ ಅಂದರೆ ಎಂಟು ದಿನ ಬಿಟ್ಟು ಹೋದರೆ ಅವ್ರು ಇದ್ದಿಲ್ಲ, ಇವತ್ತು ಇದ್ದಿಲ್ಲ ಅಂತಾರೆ.
ಇದ್ದಿಲ್ಲ. ಹ್ಞೂ
ಎಲ್ಲಿಗೆ ಹೋಗ್ಯಾರ ಹೊರಗೆ, ಇನ್ನೊಂದು ಅರ್ಧ ತಾಸು ಬಿಟ್ಟು ಬಾ ಅಂದ್ರೆ ನೋಡಿ ನೋಡಿ ಸಾಕಾಯ್ತು, ಹೊಳ್ಳಿ ಬಂದ್ಬಿಟ್ರು.
ಓಕೆ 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 ಈಗ ಇವರೇ ಮೇಟಿ ಅವ್ರು ಹೇಳ್ರಿ ಸರ್.
ಸರ್, ಇವರು ಸುಮಾರು ಬಿದ್ದು ಇಲ್ಲಿಗೆ ಇಪ್ಪತ್ತೈದು ದಿನ ಆಯ್ತು.
ಹ್ಞೂ ಹ್ಞೂ
ಇವರಿಗೆ ಯಾವುದೇ ಅಧಿಕಾರಿಗಳಾಗಲಿ, ಅಧ್ಯಕ್ಷರಾಗಲಿ, ಸದಸ್ಯರಾಗಲಿ ಇರುವರೆಗೆ ಬಂದು ಅವ್ರು ಏನಾಗೈತಪ್ಪ ಅಂತ ಕೇಳೋರಿಲ್ಲ.
ಹ್ಞೂ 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 ಹ್ಞೂ
ಇವ್ರಿಗೆ ಏನು, ಇವ್ರ ಮನೇಲಿ ಯಾರಿಲ್ಲ ಆಧಾರ ಸ್ತಂಭಗಳು.
ಹ್ಞೂ
ಇವರೇ ಇಬ್ಬರು ಆಧಾರ ಸ್ತಂಭಗಳು. ಅವ್ರ ಮನೆಗೆ ಅವ್ರ ಆಧಾರ ಸ್ತಂಭ, ಇವ್ರ ಮನೆಗೆ ಇವ್ರ ಆಧಾರ ಸ್ತಂಭ.
ಇವ್ರು
ಇವರಿಗೆ ಒಂದು ಲಕ್ಷ ಎಷ್ಟು ಖರ್ಚು? ಒಂದು ಎಂಬತ್ತು ಖರ್ಚಾಗ ಸರ್ ಇಲ್ಲಿಗೆ.
ಈಗ
ಇಲ್ಲಿಗೆ ಹ್ಞೂ
ಇಲ್ಲಿಗೆ ಇವರು ಯಾರಿಲ್ಲ ಸರ್, ಬಡವರು, ಕಡು ಬಡವರು ಸರ್ ಇವರು.
ಎರಡು ಎರಡು ಲಕ್ಷ ಅಂತ
ಹ್ಞೂ ಹ್ಞೂ
ಯಾವ ಹೊಲ ಇಲ್ಲ, ಮನೆ ಇಲ್ಲ.
ಇವ್ರ ಮನೆ ಇವರ ಆಧಾರ ಸ್ತಂಭ. ಸ್ವಲ್ಪ ಗ್ರಾಮ ಪಂಚಾಯತಿಯವರು ಇಲ್ಲಿಗೆ ಒಂದು ಸ್ವಲ್ಪ ಕ್ರಮ ತಗೊಂಡು ಇವ್ರಿಗೆ ಆದಷ್ಟು ಸ್ವಲ್ಪ ಸಹಾಯ ಆದಷ್ಟು ಮಟ್ಟಿಗೆ ಸಹಾಯ ಮಾಡ್ಬೇಕು ಸರ್.
ಈಗ ಮೇಟಿ ನೀವಲ್ಲ, ಈಗ ದೂರದ ದೂರ ದೂರ ಕೊಡ್ತಾ ಇದ್ದಾರೆ ಕೆಲಸ, ನೀವು ಅದನ್ನು ಕೇಳ್ತಾ ಇದ್ದೀರಾ ಇಲ್ಲ ದೂರ ಕೊಡಬೇಡ್ರಿ ಅಂತೇಳಿ ಏನಾದ್ರ?
ಹಾಂ ಸರ್. ಸರ್, ನಾವು ಕೇಳ್ತಾ ಇದೀವಿ ಸರ್. ಅವ್ರು ಆದಷ್ಟು ಅಮೌಂಟ್ ಇಲ್ಲಪ್ಪ ಇಲ್ಲಿ, ಆ ಬಜೆಟ್ ಇಲ್ಲಿಲ್ಲ, ಅಲ್ಲಿಗೆ ಹೋಗ್ಬೇಕು, ಕೆರೆಗೆ ಹೋಗ್ಬೇಕಂತಾರೆ ಸರ್ ಅವ್ರು.
ಹ್ಞೂ ಹ್ಞೂ
ನಮ್ಮ ಸರೌಂಡ್ ಒಳಗೆ ಇಲ್ಲೇ ಕೊಡ್ಬೇಕು ಸರ್ ಅವ್ರು.
ಹ್ಞೂ ಹ್ಞೂ
ಐದು ಕಿಲೋಮೀಟರ್ ಸರೌಂಡೇ ಕೊಡ್ಬೇಕು ಸರ್. ಇಲ್ಲಪ್ಪ ಇಲ್ಲಿ ಅಷ್ಟು ಅಮೌಂಟ್ ಇಲ್ಲ ನಮ್ಮ ಇಲ್ಲಿ, ಅಲ್ಲಿಗೆ ಹೋಗ್ಬೇಕು, ಕೆರೆಗೆ ಹೋರಪ್ಪ ಅಂತಾರೆ ಸರ್ ಅವ್ರು.
ಹ್ಞೂ ಓಕೆ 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 ಹ್ಞೂ ಓಕೆ. ನೀವು ಬಾಣ ಇಲ್ವಾ
ಹಾಂ,
ಹೇಳ್ರಿ.
ನಾವೇನು ಸರ್, ನಾವು ಎಲ್ಲ ದುಡ್ಕೊಂಡು ತಿಂಬೋರು. ಅವರು ನಾವು ಇಲ್ಲೇ ಓಣ್ಯಾಗ ರೀ.
ಹ್ಞೂ
ಹಾಂ, ಎಲ್ಲರೂ ಮತ್ತೆ ಈಗ ಒಬ್ರು ಬಿಟ್ಟು ಒಬ್ರು ದಗದಕ್ಕೆ ಹೋತು ಅಂದ್ರೆ ನಾವು ಕೆಲ್ಸಕ್ಕೆ ಹೋಗೋರಿ, ನಾವು ದುಡ್ಕೊಂಡು ತಿಂಬೋರ್ರಿ. ನಾವು ಎಷ್ಟೊತ್ತಿದ್ರೆ ನಾವು ಈಗ ನೀರಿಲ್ಲ ಅಂತಾರೆ, ಇಲ್ಲಿ
ಹ್ಞೂ
ಅಷ್ಟೇ.
ನೀರಿದ್ದಪ್ಪ ಅಂದ್ರೆ ಹೊಲ ಮಂದಿ ಕೆಲಸ ಮಾಡೋದು.
ಹ್ಞೂ
ಈ ಬೆಳೆಗೆ ನೀರಿಲ್ಲ ರೀ.
ಇವತ್ತು ನಾವೇ ನಾಳೆ ಏನಂತ
ಹಾಂ, ಇವ್ರ ಮನ್ಯಾಗ ಮೂವರು ಹೆಣ್ಮಕ್ಳು, ಒಬ್ಬ ಹೆಣ್ಮಗು ಗ ಹಿರಿಯ ಗಂಡ ಗಂಡ ಸತ್ತಾನೆ, ಮೂರು ಮಕ್ಳು ಅದಾವ.
ಹೌದು. ಹ್ಞೂ
ಇನ್ನೊಂದು ಹುಡುಗಿ ಲಗ್ನ ಆಗೋದೈತಿ. ಹಾಂ, ಹುಡುಗಂದು ಲಗ್ನ ಆಗಿಲ್ಲ. ಅವ್ನು ಬೆಂಗ್ಳೂರಿಗೆ ಹೋಗಿ ದುಡ್ಕೊಂಬರ್ಬೇಕು, ಇವ್ರು ಸಾಕ್ಬೇಕು. ಈಗ ಇಂಥ ಪರಿಸ್ಥಿತಿ ಐತಿ.
ಹ್ಞೂ ಹ್ಞೂ
ಈಗ ಇಂಥ ಪರಿಸ್ಥಿತಿಯಾಗ ಮತ್ತು ಈಗ ಪಂಚಾಯ್ತಿಯವ್ರು ಇನ್ನವರೆಗೆ ಏನು ಅಂಬೋದು ಮಾತಾಡಿಲ್ಲ, ಏನು ಅಂಬೋದು ಕೇಳಿಲ್ಲ. ಅದು ಹೆಂಗಪ್ಪ ಅಂಬೋದನ್ನು, ಏನೋ ಇಟ್ಟು ಪರಿಹಾರ ಕೊಡ್ತು ಅಂಬೋದನ್ನು ಹೇಳಿಲ್ಲ ಅವ್ರು ಏನು.
ಹ್ಞೂ ಹ್ಞೂ
ಹ್ಞೂ ಇದಕ್ಕೇನೋ ಒಂದು ಸಮಸ್ಯೆ ಇದ್ರೆ ಮಾಡಿದ್ರೆ ಮಾಡ್ತೀವಿ. ಮತ್ತು ಅವ್ರ ಜೀವನಕ್ಕೊಂದು ಬೇಕೇ ಬೇಕು ನೋಡಿರಿ. ಈಗ ಕಾಲು ಮುರಿದೈತಿ, ಅವ್ರ ಜೀವನಕ್ಕಂತ ಆಸ್ತಿ ಇಲ್ಲಿದ್ದ.
ಹೌದೌದು.
ಈಗ ಇನ್ನೂ ಎರಡು ಮಕ್ಕಳು ಲಗ್ನ ಆಗೋದು.
ಓಕೆ. ಇವರು ನೀವು ಹಾಸ್ಪಿಟ್ಲಿಗೆ ಸೇರಿದ ಮೇಲೆ ಪಂಚಾಯತಿಯವ್ರು ಏನಾರು ಬಂದಿದ್ದೀರಾ?
ಬಂದಿಲ್ಲ, ಯಾರು ಬಂದಿಲ್ಲ,
ಯಾರು ಬಂದಿಲ್ಲ.
ಹಾಸ್ಪಿಟ್ಲಿಗೂ ಬಂದಿಲ್ಲ ಇವ್ರು ಯಾರು?
ಹಾಸ್ಪಿಟ್ಲಿಗೆ ಬಂದಿಲ್ಲ, ಇಲ್ಲಿಗೆ ಸಮೇತ ಬಂದಿಲ್ಲ ಸರ್ ಅವ್ರು.
ಬಂದಿಲ್ಲ ಒಟ್ಟು ಯಾರು ಮಾತಾಡ್ಸೇ ಇಲ್ಲ. ಬಂದು ಇಲ್ಲಿಗೆ ಮನೆಗೆ ಬಂದಿಲ್ಲ ರೀ.
ಹ್ಞೂ ಈ ಮನೆಗೂ ಬಂದಿಲ್ಲ ಅವರು?
ಇಲ್ಲೇ ಇದೆ, ಒಂದು ಕಿಲೋಮೀಟರ್ ಒಂದು ಕಿಲೋಮೀಟರ್ ಇದೆ ಸರ್ ಪಂಚಾಯತಿ,
ಇಲ್ಲೇ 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 ಇದು ಮನೆ, ಇಲ್ಲೇ ಇಲ್ಲಿ ಮನೆಗೆ ಬಂದಿಲ್ಲ.
ಹಾಂ,
ಒಂದೇ ಕಿಲೋಮೀಟರ್ ಇದೆ.
ಪಂಚಾಯ್ತಿಗೆ ನಮ್ಗೇನು ದೂರ
ಇಲ್ಲೇ ಅಡ್ಡಾಡ್ತಾರ, ಒಳ್ಳೆ ನೋಡಿಲ್ಲ,
ಬಂದು ಮಾತಾಡ್ಸಿಲ್ಲ, ಹೇಗಿದೆ ಅಂತೇಳಿ ಮಾತಾಡ್ಸಿಲ್ಲ.
ಕೇಳಿಲ್ಲ ಕೇಳಿಲ್ರಿ ಯಾರ ಮನೆ.
ಹೆಂಗೈತೆ ಅಂತ ಕೇಳಿಲ್ಲ ಅದು. ನಮ್ಮ ಗುಂಪಿನಾಗ ನಾವು ಲಾರಿ ತಗೊಂಡು ಹೋಗಿ ಇದನ್ನ ಮಾಡಿದ್ನಪ್ಪ ಅಂದ್ರೆ ನಮ್ದು ಏನು ಪರಿಹಾರ ಅಂತ ನೋಡಿರಿ. ಇಂಥದ್ದು ಬಿದ್ದತ್ ಎರಡು ಆಳು ಕಳ್ಸಿರಿ, ನಾವು ಎರಡು ಆಳಿಗೆ ರೊಕ್ಕ
ಹ್ಞೂ
ಈಗ ನಾವು ಈಗ ಬಿದ್ದುಬಿಟ್ಟವ್ರಿ.
ಹಾಕಂದ್ರೆ ರೊಕ್ಕ ಕೂಲಿ ಹಾಕಿಲ್ರಿ.
ಈಗ ನಾವು ಹೋಗಿ ಬರ್ತಾರೆ ಎತ್ಕೊಂಡು ಕಾಲ್ ಮಾಡ್ತಾರೆ
ಈಗ ನಮ್ಮ ಗುಂಪಿನಾಗ ಅದಾನ್ರಿ, ನಮ್ಮ
ಹೌದು.
ಗಾಡ್ಯಾಗ.
ಗುಂಪಿನಾಗ ಈಗ ನಮ್ಮ ಗುಂಪಿನಾಗ ನಾವು ಕಳ್ಸ್ಕೊಂಡ್ ಹೆಂಗ್ರಿ ಇದನ್ನ?
ಹ್ಞೂ
ಈ ಗಾಡ್ಯಾಗ ನಾವು ಹೋಗಕ್ ಬರ್ತೇನ್ರಿ ಎತ್ಕೊಂಡು? ಈಗ ಯಾರು
ಹಾಂ, ಬಿದ್ದ ಅದು ಆರೆಂಡ ಬಿದ್ದನ್ರಿ.
ಹ್ಞೂ
ಆರೆಂಡ ಬಿದ್ದವ್ರ ಇಬ್ಬರನ್ನ ಹೆಂಗ ಎದಾಗ ಹಾಕಿ ಕಳ್ಸ್ಬೇಕು?
ಒಬ್ರಿಗೊಬ್ರು ನೋಡೋರಂಗೆ ಹಂಗೆ ಹೋಗ್ತಾರ ಅವರು. ಮತ್ತೆ ಯಾರು ಹಾಕೊಂಡು ಹೋಗ್ಬಾರ ನಮ್ಮನ್ನು?
ಹಾಂ ಹಾಂ ಹಾಂ
ಈಗ ಸಿಬ್ಬಂದಿ ಸಮ್ಮತಿ ಇಲ್ಲ ಸರ್ ಅವ್ರ ಜೊತೆಗೆ ಎಳ್ಕೊಂಡು ಹೋಗ್ಬೇಕು.
ಹ್ಞೂ ಆ ಡಾಕ್ಯುಮೆಂಟ್ ತೋರಿಸ್ರಿ ಇಲ್ಲಿ, ಕಾಲು ಯಾವ ಥರ ಮುರಿದೈತೆ ಅಂತ.
ಇದು ರಾಡ್ ಹಾಕಿದ್ರಿ.
ಇದರ ಆಡಾಕಿದ್ದ ಇಲ್ಲಿ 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 ಇಡಿಸಿದ.
ಹಾಂ,
ಆ ಲೈಟ್ ಬಂದ್ ಮಾಡ್ರಿ ಅದು.
ಬಂದು
ಸರ್, ಇದು ಕಾಲು ಕಟ್ಟಾಗಿತ್ತು ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಈ ಟೈಪ್ ಸರ್.
ನೋಡಿ ಮಂಜಣ್ಣ ಹತ್ತಿರ್ತದ. ಲೈಟ್ ಓಪನ್ ಮಾಡಿರಿ ಅದು.
ಓಪನ್ ಮನೆ.
ಯಾಕಾಗಿ
ಅಂದರೆ ಟೊ ಮೇನು ದೊಡ್ಡ ಎಲುಬೆ ಕಟ್ಟಾಗೈತೆ ರೀ ಇದು.
ಹ್ಞೂ, ದೊಡ್ಡ ಜನ ಹೋಗಿ.
ಹ್ಞೂ ರೀ, ಮೇನ್ ಎಲ್ಲ ಸಣ್ಣ ಎಲ್ಲ ಬಿಡು ಉಳಿದಿಲ್ಲ ರೀ, ಅವು ಮುರಿದ್ಬಿಡುತ್ತೆ ಕ್ಲಿಪ್ ಹಾಕಾರ ಅವಕ್ಕೆ.
ಓಕೆ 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 ತೋರಿ, ಇದು ತೋರಿ, ಫೋನ್ ತೋರಿ. ಅದೊಂದು ಏನದು ಸ್ಕ್ಯಾನರ್ ತೋರಿಸ್ರಿ.
ಅವು ಇದ್ರ ಹೊಲಸ್ ಸ್ಕ್ಯಾನ್ ಮಾಡಿದ್ರು.
ಅದು ಕ್ಯಾತಿದೆ ಸರ್, ಕ್ಯಾತ್ ಸರ್, ಅಡ್ಡ ಕೂತ ಸರ್. ಇಲ್ಲ ಸರ್, ಆಸ್ಪತ್ರೆಯಲ್ಲಿ ಇಟ್ಕೊಂಡಾರ ಸರ್ ಅದು.
ಓಕೆ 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 ಹ್ಞೂ ಹ್ಞೂ
ಕೇಸ್ ಮಾಡಿ ಈಗ ಪೇಮೆಂಟ್ ಸಮೇತ ಆಗಿಲ್ಲ ಸರ್ ಅವ್ರದ್ದು ಆಸ್ಪತ್ರೆ ಒಳಗೆ.
ಹೌದಲ್ಲ ರೀ?
ಅದಕ್ಕೆ ಅವ್ರು ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ ಸರ್, ಅರ್ಧಂಬರ್ಧ ಕೊಟ್ಟರು ಸರ್.
ಹಾಂ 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 ಇದು ಯಾ ಪಕ್ಕೆಲುಬಿಂದ ಇದು ತೋರಿಸ್ರಿ ಇಲ್ಲಿ.
ಸರ್, ಪಕ್ಕೆಲ್ಲ ಕಟ್ಟಾಗಿದೆ ಸರ್. ಇಲ್ಲಿ ಆಗಿದೆ ಸರ್, ಈ ಟೈಮ್ ಸರ್.
ಹ್ಞೂ
ಇಲ್ಲೊಂದು, ಇಲ್ಲಿ ಒಂದು.
ಓಕೆ. ಈಗ ನಿಮ್ಮದು ಏನಂದರೆ ಪಂಚಾಯತಿಯವರು ಬಂದು ನಿಮ್ಗೆ ಏನಾರು ಒಂದು ಆರ್ಥಿಕ ಸಹಾಯ ಮಾಡ್ಬೇಕಂತೇಳಿ ನಿಮ್ಮದೊಂದು ಅಭಿಪ್ರಾಯ ಇದೆ.
ಹ್ಞೂ, ಕೊಟ್ಟರೆ ಮತ್ತೆ ಬೇಸಾಗ್ತಾವಲ್ರಿ. ಮತ್ತೆ ಭಾಳ
ಹ್ಞೂ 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 ಓಕೆ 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 ಹೌದು.
ಬಂದು ಗೈಡೆನ್ಸ್ ಸಹಾಯ ಮಾಡಿದ್ರೆ ಚಲೋ ಆಗುತ್ತೆ ಅಂತ ಕೇಳ್ಕೊಂತೀವಿ ನಾವು.
ಇಲ್ಲ, ಒಂದಾರಿಲ್ಲ.
ನೀವು ನೋಡ್ರಿ, ಅವರು ಈಗ ದುಡಿಯೋದು ಈ ಇದ್ರು ಮನ್ಯಾಗ.
ಇವ್ರ ಅಕ್ಕ ಒಬ್ಬರು ಅಂಗವಿಕಲ ಇರೋದಾರೆ ಸರ್, ಹ್ಯಾಂಡಿಕ್ಯಾಪ್ಟ್.
ಹ್ಞೂ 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 ಹ್ಞೂ
ಅವ್ರು ನಿಮ್ಗೆ ಇವರೇ ಸಾಕ್ಬೇಕು ಸರ್.
ಅವ್ರು ಈ ಥರ ಸಾಕತ್
ಹ್ಞೂ ಹ್ಞೂ
ಈಗ
ಆಯ್ಮಳಿಗೆ ಹುಟ್ಟು ಸಾಕೊಂಡು ನೋಡ್ರಿ.
ಹ್ಞೂ
ನಮ್ಮ ಮಕ್ಕಳು
ಆಯ್ಮಳ ಅಂಗಡಿ.
ಹ್ಞೂ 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 ಹ್ಞೂ
ವಾಶ್
ಈಗ ಹಿರಿಯಕ್ಕಿ ಗಂಡ ಮಗಳ ಗಂಡ ಸುತ್ತ ಅವು ಒಂದು ಮೂರು ಮಕ್ಕಳು ಇಲ್ಲೇ ಇದಾವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಂ, ಇವತ್ತು ದೊಡ್ಡ ಬಂಡೆ ಐತ್ರಿ, ಜೀವನ ಬದುಕದ ಭಾರಿ ಕಷ್ಟ ಐತಿ.
ನಮ್ಮ ಬಂದು ಕಡೆ ಏನಾಯ್ತಪ್ಪ, ಹೆಂಗಾಯ್ತಿ ಅಂತೇಳಿ ನಾ ಕೇಳ್ಬೇಕಲ್ರಿ.
ಹ್ಞೂ ಕೇಳಬೇಕು. ಕೈ ಹಿಡಿತಾರೆ ಅಮ್ಮನ.
ಕೇಳಾರ್ದಂಗೆ ಹೋಗಿ ಅದಾರಂದ್ರೆ
ಈ ಮಳ ಅಂಗಿ ಕಳ್ಕಾಟಿ ಕಣ್ಣನ ಇಲ್ರಿ. ಈ ಮಳನು ಕೂಡ ಇಲ್ಲೇ ಸಲುತ್ತಾನೆ.
ಹ್ಞೂ ಹ್ಞೂ
ಹಾಂ, ಈ ಥರ ಮುಂದೆ
ಈತ ಮುಂದೆ ಬಾ ತಾಯಿ. ಈ ಅಮ್ಮನು ಕೂಡ ಇವರೇ ಸಲಹೋದು.
ಇವ್ರನ್ನ ಸಲುವಾರ
ಇವರೇ ಸಾಕು
ನಾವು ಸರ್
ಪಾಪ ಕಣ್ಣಿಲ್ಲ ಪಾಪ.
ಕಣ್ಣು.
ಹ್ಞೂ ಹ್ಞೂ
ಅಕ್ಕರ್ ಸರ್ ಇವರು.
ನಮ್ಮ ಅಕ್ಕ ರೀ.
ಹ್ಞೂ ಹ್ಞೂ ಇದ್ರ ಬಗ್ಗೆ ಏನು ಮಾತಾಡ್ತಾರಾ ಅವ್ರೇನು?
ಹಾಂ ಸರ್, ಮಾತಾಡಿ.
ಮಾತಾಡಕ್ಕ ನಿಮ್ಮ ಹೆಸರೇನಮ್ಮ?
ಮತ್ತು ನಿಮ್ದು ಇದ್ದಿದ್ದು ಹೇಳಿ ಏನಂಬ.
ಏನು ಇವ್ರು ಬಿದ್ದಿದ್ದು, ನಿಮ್ಮ ಆರ್ಥಿಕ ಪರಿಸ್ಥಿತಿ.
ಹಾಂ, ನಿಮ್ಮದು.
ಹೇಳಕ್ಕ, ಏನು ಪರಿಸ್ಥಿತಿ ಹೆಂಗ?
ಆಪ ಬೋಲ್ ಬೋಲ್.
ಇದಾರೆ ಸಣ್ಣವ್ರು ಇರ್ತಾನ. ಈಗ ನಮ್ಮ ತಮ್ಮ ಜೋಪಾನ ಮಾಡಿದ್ನ.
ಹ್ಞೂ.
ಈಗ ಮತ್ತೆ ನಾ ಎಲ್ಲಿ ಹೋಗ್ಬೇಕು? ಮತ್ತೆ ಇಲ್ಲೇ ಇದೀನಿ ನಾನು.
ನಿಮ್ಮ ತಮ್ಮ ಕಾಲು
ಹ್ಞೂ ಹ್ಞೂ ಹ್ಞೂ
ಆ ಬಿದ್ದಿದ್ದ ಕಾಲು
ಮುರ್ಕೊಂಡಿದ್ದಾನೆ.
ಹ್ಞೂ, ಕಾಲು ಮುರ್ಕೊಂಡು.
ಈಗ ಯಾರು ನೋಡ್ಬೇಕು?
ನಮ್ಮ ತಮ್ಮ ಕಾಲು ಮುರ್ಕೊಂಡ್ ಬಿದ್ದಾನ, ಅದು ಏನು ಜವಾಬ್ದಾರಿ ಬರ್ಕೊಟ್ಟು.
ಈಗ ಅದು ಜೀವನಕ್ಕೆ ನಿಮ್ಗೆ ಯಾರು?
ಜೀವನಕ್ಕೆ ಮತ್ತೆ ಏನಾರು ಒಂದು ಸ್ವಲ್ಪ ಪರಿಹಾರ ಇದು ಮಾಡಿರಿ. ಮತ್ತೆ ಯಾರು ಈಗ ನನಗೆ ಕಣ್ ಕಾಣಲ್ಲ, ನಮ್ಮ ತಮ್ಮಗೂ ಕಣ್ ಕಾಣಲ್ಲ.
ಹ್ಞೂ.
ಮತ್ತು ಆತನ ಕಾಲು ಮುರಿದೋಗೈತೆ.
ಆತನ ಕಾಲು ಮುರಿದೈತೆ.
ಮತ್ತು ಯಾರು ನೋಡ್ಬೇಕು? ನನಗೆ ಯಾರು ನೋಡ್ಬೇಕು? ತಮ್ಮಗೆ ಯಾರು ನೋಡ್ಬೇಕು?
ಓಕೆ.
ಹ್ಞೂ.
ಸರಿ ಸರಿ.
ಸ್ವಲ್ಪ ಸ್ವಲ್ಪ.
ಈಗ ಪಂಚಾಯತಿ ಅಧಿಕಾರಿಗಳು ಈ ಕುರಿತು ಸ್ವಲ್ಪ ಇವರ ಆರ್ಥಿಕ ಪರಿಸ್ಥಿತಿಯನ್ನು ಪರಿಶೀಲಿಸಿ ಮನೆಗೆ ಬಂದು ಭೇಟಿ ಕೊಟ್ಟು ಇವರಿಗೆ ಪರಿಹಾರ ನೀಡಬೇಕನ್ನೋದು ಇವರ ಒಂದು ಆಸೆಯಾಗಿದೆ. ಆದಷ್ಟು ಬೇಗ ಅಧಿಕಾರಿಗಳು ಇವರನ್ನು ಭೇಟಿಯಾಗಿ ಇವರಿಗೆ ಸಹಾಯ ಮಾಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಅಂತೇಳಿ ಈ ಮೂಲಕ ಅವರೆಲ್ಲ ಕೇಳ್ಕೊಳ್ತಾ ಇದ್ವಿ.